ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಕನಿಷ್ಠ ವೇತನ 31,000 ಕೊಡ್ಲೇಬೇಕು. ಕನಿಷ್ಠ ವೇತನ 31,000 ಕೊಡ್ಲೇಬೇಕು. ಏಜೆನ್ಸಿಯವರನ್ನು ರದ್ದು ಮಾಡಲೇಬೇಕು. ಬೀದರ್ ಸೊಸೈಟಿ ಮುಖಾಂತರ ವೇತನ ಕೊಡ್ಲೇಬೇಕು. ಬೀದರ್ ಮಾದರಿ ಸೊಸೈಟಿ ಮುಖಾಂತರ ವೇತನ ಕೊಡ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ವಾರಕ್ಕೊಂದು ರಜೆ ಕೊಡ್ಲೇಬೇಕು. ವಾರಕ್ಕೊಂದು ರಜೆ ಕೊಡ್ಲೇಬೇಕು. ಏಜೆನ್ಸಿ ಅವರನ್ನು ರದ್ದು ಮಾಡಲೇಬೇಕು. ಅವ್ರು ಮಾಡೋದಿಲ್ಲ, ಅವ್ರು ಮಾಡೋದಿಲ್ಲ. ಮಹಿಳೆಯರ ಬಗ್ಗೆ ಕಾಳಜಿಲ್ಲದ ಸಿದ್ದರಾಮಯ್ಯ ಸರ್ಕಾರ ಕೇಳಿ ಧಿಕ್ಕಾರ. ಹಾಸ್ಟೆಲ್ ನೌಕರನ ಬೀದಿ ತಂದ ಬಿಸಿಎಂ ಇಲಾಖೆಗೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಹಾಸ್ಟೆಲ್ ನೌಕರರೇ ಒಂದಾಗಿ. ಹಾಸ್ಟೆಲ್ ಧಿಕ್ಕಾರ. ಹಾಸ್ಟೆಲ್ ನೌಕರರನ್ನು ಬೀದಿ ತಂದ ನಗರ ಶಾಸಕರಿಗೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕು. ಕನಿಷ್ಠ ವೇತನ 31,000 ಕೊಡ್ಲೇಬೇಕು. ವಾರಕ್ಕೊಂದು ರಜೆ ನೀಡಲೇಬೇಕು. ವಾರಕ್ಕೊಂದು ರಜೆ ನೀಡಲೇಬೇಕು. ಏಜೆನ್ಸಿ ರದ್ದು ಮಾಡಲೇಬೇಕು. ಕನಿಷ್ಠ ವೇತನ 31,000 ಕೊಡ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಎಲ್ಲಿವರೆಗೆ ಹೋರಾಟ?
ಓಕೆ.
ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ಇವತ್ತು ಇಂದಿಗೆ 17 ದಿನ ಆಯಿತು, ನಿರಂತರ ಆವರಾತ್ರಿ ಧರಣಿ ಸತ್ಯಾಗ್ರಹ ನಡೆಸ್ತಾ ಇದ್ದಾರೆ. ನೂರಾರು ಜನ ಮಹಿಳೆಯರು ಮತ್ತು ಪುರುಷರೆಲ್ಲ ಭಾಗವಹಿಸ್ತಾ ಇದ್ದಾರೆ. ಆದರೆ ಸರ್ಕಾರ ಈ ಕಡೆ ಗಮನನೇ ಹರಿಸ್ತಾ ಇಲ್ಲ. ಜಿಲ್ಲಾಡಳಿತ ಇವತ್ತು ನಮಗೆ ಕರೆದಿತ್ತು. ಹೀಗೆ ಒಂದು ಅರ್ಧ ತಾಸು ಹಿಂದೆ ಜಿಲ್ಲಾಧಿಕಾರಿಗಳು ಇವತ್ತು 4 ಗಂಟೆಗೆ ಒಂದು ಸಭೆ ಮಾಡ್ತೀವಿ, ನಿಮ್ಮ ಬೇಡಿಕೆಗಳು ಏನು ಅಂತ ಹೇಳಿದ್ರು. ನಮ್ಮ ಪ್ರಮುಖ ಬೇಡಿಕೆ ಮೊದಲ ನಮ್ಮದು ಮ್ಯಾನ್ ಪವರ್ ಏಜೆನ್ಸಿಗಳಿಂದ ಶೋಷಣೆ ತಪ್ಪಬೇಕಾದ್ರೆ ಬೀದರ್ ಮಾದರಿಯಲ್ಲಿ ಕೋಆಪರೇಟಿವ್ ಸೊಸೈಟಿ ಮಾಡಿ ನೀವು ವೇತನ ಕೊಡಬೇಕು ಅಂತ ಹೇಳಿದ್ವಿ. ಅದು ಯಾವ ರೀತಿ ಮಾಡಬೇಕು ಅದನ್ನು ತರಿಸ್ಕೋತೀನಿ ಎಲ್ಲ, ಅದ್ರ ಬೈಲ ತರಿಸಿ ಮಾಡಿ ನಾವು ಕೂಡ ಆ ರೀತಿ ವೇತನ ಕೊಡ್ತೀವಿ ಅಂತೇಳಿ ಒಪ್ಕೊಂಡಾರೆ. ಒಪ್ಕೊಂಡು ನೀವು ವಿಡ್ರಾ ಮಾಡ್ಕೊರಿ, ನೀವು ಇಲ್ಲಿ ಕೂಡಬಾರ್ದು ಅಂತ ಹೇಳಿದ್ರು. ಹಂಗಿಲ್ಲ, ನೀವು ಒಂದು ಸಭೆ ಮಾಡ್ರಿ ಅಂತ ಹೇಳಿದ್ವಿ. ಸಭೆ ಮಾಡಿ ನಮಗೆ ಲಿಖಿತ ಭರವಸೆ ಕೊಡ್ಬೇಕು, ನೀವು ಮಾಡ್ತೀರಿ ಅಂತೇಳಿ. ಈಗಾಗಲೇ ಇದೇ ವರ್ಷ ಒಂದು 15 ದಿವಸದಿಂದ ವಿಜಯನಗರ ಮತ್ತು ಬಳ್ಳಾರಿ ಎರಡು ಜಿಲ್ಲೆಗಳಲ್ಲಿ ಅಲ್ಲಿ ಜಿಲ್ಲಾಧಿಕಾರಿಗಳು ಸೊಸೈಟಿ ಮಾಡಕ್ಕೆ ತೀರ್ಮಾನ ಮಾಡ್ಯಾರ ಮತ್ತು ಸ್ಟಾರ್ಟ್ನು ಮಾಡ್ಯಾರ. ಸೊಸೈಟಿಗೆ ಸದಸ್ಯತ್ವ ತೊಗೊಂಬೋದು ಎಲ್ಲ ಕೆಲಸ ಶುರುವಾಗ್ಯದ. ಅದೇ ರೀತಿ ನೀವು ಮಾಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡಿದಾಗ ಮಾಡ್ತೀವಿ ಅಂತ ಅಂದಾರೆ. 4 ಗಂಟೆಗೆ ಸಭೆ ಕರೆದಾರೆ. ಈಗ ನಮಗೆ ಪ್ರಮುಖ 31,000 ರೂಪಾಯಿ ವೇತನ, ಕನಿಷ್ಠ ವೇತನ ಕೊಡಬೇಕು. ಈಗಾಗಲೇ ಇದ್ದಂಥ 17-18 ಸಾವಿರ ನಮ್ಗೆ ಏನು ಸಾಲಲ್ಲ. ಎಲ್ಲ ರೇಟ್, ಅಗತ್ಯ ವಸ್ತುಗಳೆಲ್ಲ ಬೆಲೆ ಹೆಚ್ಚಳ ಆಗ್ಯದ, ಅದ್ರ ಸ್ಯಾಲ್ರಿ ಹೆಚ್ಚಾಗಿಲ್ಲ. ಎಷ್ಟದ ಅಷ್ಟೇ, ಅದ್ರಾಗೆ ಕಡಿಮೆ ಮಾಡ್ಯಾರ. ಝೋನ್ 1 2 3 4 ಅಂತ ಮಾಡಿ ಇದ್ದ ಸ್ಯಾಲ್ರಿದಾಗೆ 1,000 ರೂಪಾಯಿ ಕಮ್ಮಿ ಮಾಡ್ಯಾರ. ಹಿಂಗಾಗಿ ಇವತ್ತು ನಮಗೆ ಭಾಳಷ್ಟು ಅನ್ಯಾಯ ಮತ್ತು ಶೋಷಣೆ ಆಗ್ತಾ ಇದೆ. ಕನಿಷ್ಠ 31,000 ಕೊಡ್ಬೇಕಂತ ಹೇಳಿದೆವು. ಕಾರ್ಮಿಕ ಇಲಾಖೆ ಸರ್ಕಾರನೂ ಕೂಡ ಕಾರ್ಮಿಕ ಇಲಾಖೆಯಲ್ಲಿ ಒಂದು ಚರ್ಚೆ ನಡೆಸಿದೆ, ಕನಿಷ್ಠ ವೇತನ ಕೊಡ್ಬೇಕಂತ. ಕಳೆದ 3 ವರ್ಷ ಹಿಡಿದು ಏನು 1 ರೂಪಾಯಿನೂ ಸ್ಯಾಲ್ರಿ ಹೆಚ್ಚಾಗಿಲ್ಲ, ಇದ್ದಿದ್ರಾಗೆ ಕಮ್ಮಿ ಆಗ್ಯದ. ಅದು ಕನಿಷ್ಠ ವೇತನ 31 ಕೊಡಬೇಕು. ಅದಕ್ಕೆ ಸಿಬ್ಬಂದಿ ಕಡಿತ ಮಾಡ್ಯಾರ. 5 ಜನ ಇದ್ದಲ್ಲಿ 4 ಜನ ಮಾಡ್ಯಾರ, 4 ಜನ ಇದ್ದಲ್ಲಿ 3 ಜನ ಮಾಡ್ಯಾರ, 3 ಇದ್ದಲ್ಲಿ 2 ಮಾಡ್ಯಾರ. ಹಿಂಗಾಗಿ ನಮ್ಗೆ ಮಕ್ಕಳಿಗೆ ಅಡಿಗೆ ಮಾಡಿ ಹಾಕೋದಕ್ಕೆ ಭಾಳಷ್ಟು ತೊಂದರೆ ಆಗ್ಯದ. ಅದೇ ಅವ್ರಿಗೆ ಹೇಳಿದೆವು, ಸಿಬ್ಬಂದಿ ಕಡಿತ ಆಗಿದ್ದು ಸರ್ಕಾರಕ್ಕೆ ಮಟ್ಟದಾಗ ಅದು DC ಅವ್ರ ಹಂತಕ್ಕೆ ಬರಲ್ಲ, ವೇತನ ಹೆಚ್ಚಿಗೆ ಮಾಡೋದು ಸರ್ಕಾರಕ್ಕೆ ಬರಬೇಕು. ಈ ಕೆಲವೊಂದು ಬೇಡಿಕೆಗಳು ಇಲ್ಲಿ ಬರೋದು, ವಾರಕ್ಕೊಂದು ರಜೆ ಕೊಡ್ತೀವಿ ನಾವು, ಸೊಸೈಟಿ ಮೂಲಕ ವೇತನ ಕೊಡ್ತೀವಿ ಅಂತ ಒಪ್ಕೊಂಡಾರ. ಅದೇ ನಮ್ಗೆ ದೊಡ್ಡದು. ಶೋಷಣೆಯರ ತಪ್ಪದೇವಲ್ಲ. ಈಗ ಶನಿ ಇದ್ದಂಗೆ ನಮ್ಗೆ ಮ್ಯಾನ್ ಪವರ್ ಏಜೆನ್ಸಿ ಅಂದ್ರೆ ಶನಿ ಇದ್ದಂಗೆ, ಸ್ಯಾಲ್ರಿನೇ ಕೊಡಲ್ಲ, ಕೊಟ್ಟರು ಅದ್ರಾಗೆಲ್ಲ ಕದಿಯೋದು, ಏನಾರ ಕೇಳಿದ್ರೆ ಕೆಲಸ ಬಿಡಿಸೋದು. ಅಧಿಕಾರಿಗಳು ಮ್ಯಾನ್ ಪವರ್ ಏಜೆನ್ಸಿ ಇಬ್ಬರು ಒಂದಾಗಿ ನಮ್ಗೇನು ಶೋಷಣೆ ಮಾಡ್ತಿರೋ ಆ ಶೋಷಣೆ ಮುಕ್ತಿ ಹೊಂದಬೇಕಂತ ಈ ಒಂದು ಹೋರಾಟ ಹಾಕಿದ್ದು. ಇದು ಗುಲ್ಬರ್ಗದಲ್ಲೂ ಕೂಡ 17 ದಿನ ಆಯ್ತು, ಇವತ್ತು ಇಲ್ಲಿ ಬಿಜಾಪುರದಲ್ಲಿ 17ನೇ ದಿನ ಮುಂದುವರೆದ್ರೆ ಅದು ಈ ಒಂದು ಸಭೆ ಆಯ್ತಂದ್ರೆ ಇದಕ್ಕೊಂದು ಏನಾರ ಮುಕ್ತಿ ಹಾಡ್ತೀವಿ.
ಸರ್
ವಾರಕ್ಕೊಂದು ರಜೆನೂ ಒಪ್ಕೊಂಡಾರ.
ಸರ್ ಈಗ 17ನೇ ದಿನ ಐತಲ್ಲ, ನಿರಂತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಕತ್ತೀರಿ. ಈ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಐತಲ್ಲ, ಯಾವ ಅಧಿಕಾರಿಗಳು ಬಂದು ಭೇಟಿ ಆಗ್ಯಾರ ಮತ್ತು ರಾಜಕಾರಣಿಗಳು ಯಾರಾದರೂ ಬಂದು ಭೇಟಿ ಆಗ್ಯಾರ?
ಇಲ್ಲ, ಇವತ್ತ ನಾವು ಹಲವಾರು ಮಂದಿ ದಲಿತ ಸಂಘಟನೆಯವ್ರು ಬಂದಾರೆ, ಮತ್ತು ಬೇರೆ ಬೇರೆ ಕನ್ನಡ ರಕ್ಷಣಾ ವೇದಿಕೆಗಳು, ಅಲ್ಲಿ BSP ಅವರಂತೂ ಹೀಗೆ ಬಂದು ಹೋಗಿದ್ರು. ಬಹಳಷ್ಟು ಜನ ಇದಕ್ಕೆಲ್ಲ ಬೆಂಬಲ ಕೊಟ್ರ, CPMದವ್ರು ಕೊಟ್ರ, CITದವ್ರು ಕೊಟ್ರ, ಎಲ್ಲರೂ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ ಬಿಜಾಪುರದಲ್ಲಿ. ಅದಲ್ಲದೆ ಇವತ್ತ ಜಿಲ್ಲಾ ಪಂಚಾಯತಿ COನು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ. ಮೊನ್ನೆ ಬಂದು ನೀವು ಬರ್ರಿ, ಇದು ಏನಾರ ಒಂದು ಇತ್ಯರ್ಥ ಮಾಡೋಣ ಅಂತ ಹೇಳಿದಾರೆ. CO ಅವರು ಮಾತಾಡಿದ್ರು. ಇವತ್ತು ಅವ್ರನ್ನೂ ಕೂಡ 4 ಗಂಟೆಗೆ ಸಭೆ ಮಾಡ ಬಂದರು. ಅದ್ರೊಳಗಾಗಿ ನಾವು ಜಿಲ್ಲಾಧಿಕಾರಿಗಳನ್ನು ಕರೆದು ಮಾತಾಡ್ಯಾರ. ಇವತ್ತು 4 ಗಂಟೆಗೆ ಅವರು ಇವರು ಎಲ್ಲರೂ ಇದ್ದೇ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡಿಬೇಕಂತ ಪಟ್ಟಿಡಿದ್ವಿ. ಅದು ಒಪ್ಕೊಂಡಾರೆ ಸಭೆ.
ಸರ್, ಇವತ್ತೇನು ಸಭೆ ನಡೀತಿದ್ದಲ್ಲ ರೀ, ಇವತ್ತು ಜಿಲ್ಲಾಧಿಕಾರಿಗಳ ಸಭೆಗೆ ಏನು ಕರೆದಾರಲ್ಲ, ಸಭೆಯಲ್ಲಿ ನಿಮ್ಮ ಬೇಡಿಕೆಗಳು ಬಗ್ಗೆ ಏನಾದ್ರು ಭರವಸೆ ಕೊಟ್ಟು ನೀವು ಪ್ರತಿಭಟನೆ ಹಿಂತಕೊಳ್ಳೋದು?
ಇಲ್ಲ,
ಹಿಂದೆ ತಗೋತಾರೆ, ಮುಂದುವರ್ಸ್ರು?
ನಮ್ದೇನಿಲ್ಲ, ನಾವು ಅವ್ರು ಲಿಖಿತವಾಗಿ ಕೊಟ್ರೆ ನಾವು ಕೋಆಪರೇಟಿವ್ ಸೊಸೈಟಿ ಬಿಜಾಪುರದಲ್ಲಿ ಮಾಡ್ತೀವಿ, ನಿಮ್ಗೆಲ್ಲರೂ ನಾವು ವೇತನ ಸೊಸೈಟಿ ಮೂಲಕ ಕೊಡ್ತೇವಂದ್ರೆ ಹೇಳೋದು, ಇಲ್ದ್ರಿಲ್ಲ. ವಾರಕ್ಕೊಂದು ರಜೆ, ಕೋಆಪರೇಟಿವ್ ಸೊಸೈಟಿ ಎರಡು ಪ್ರಮುಖ ಬೇಡಿಕೆನೇ ಅವ. ಆ ಬೇಡಿಕೆಗಳಿಗೆ ಒಪ್ಪದ್ರಂದ್ರೆ ಅದು ವಾಪಸ್ ತಗೋತೀವಿ, ಇಲ್ದ್ರ ತೊಗೊಂಬಂಗಿಲ್ಲ. ಇನ್ನ ಮುಂದೆ ಅನಿರ್ದಿಷ್ಟ ಕಾಲ ಮುಂದುವರಿಸ್ತೀವಿ. ನಮಗೇನು ಅದು ಹೇಳ್ಬೇಕಂತಿಲ್ಲ, ಒಂದ್ ತಿಂಗಳಾದ್ರೂ ಇನ್ನ ಕೂಡ್ತೀವಿ. ಮುಂದೆ ಅಧಿವೇಶನ ಮುಗಿಯೋವರೆಗೂ ಕೂಡ ನಮ್ಮ ಹೋರಾಟ ಇಲ್ಲೇ ನಡೆಸ್ತೀವಿ ನಾವು.
ಹೆಸರು ಹೇಳಿ ಸರ್.
ನನ್ನ ಹೆಸರು ಭೀಮಶೆಟ್ಟಿ ಅಂಪಳ್ಳಿ ಅಂತೇಳಿ, ಈ ಹಾಸ್ಟೆಲ್ ನೌಕರರ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ.
ನಾವು ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರು ಜನವರಿ 20ರಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಇವತ್ತು 17 ದಿನ ಆಯಿತು. ನಾವಿಲ್ಲಿ ರೋಡಲ್ಲಿ ಇವತ್ತು ಮಹಿಳೆಯರು, ಮಕ್ಕಳ, ಗಂಡರು ಬಿಟ್ಟು ಇವತ್ತು ಬೀದಿ ಮೇಲೆ ಇವತ್ತು 17 ದಿನ ಆಯಿತು. ಇಲ್ಲಿಯ ಜನಪ್ರತಿನಿಧಿಗಳಾಗಲಿ, ಜಿಲ್ಲಾಡಳಿತ ಆಗಲಿ ಯಾರೂ ಕೂಡ ಬಂದಿಲ್ಲ. ಇವತ್ತು ಜಿಲ್ಲಾಧಿಕಾರಿಗಳು ಈಗ ತಾನೇ ನಾವು 3:30ಗೆ ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮದು ಏನು ಪ್ರಮುಖವಾದ ಬೇಡಿಕೆ ಅಂದರೆ ಏಜೆನ್ಸಿ ಅವರನ್ನು ತೆಗೆದಾಕ್ಬೇಕು ಫಸ್ಟ್. ಆಮೇಲೆ ಬೀದರಲ್ಲಿರ್ತಕ್ಕಂಥ ಸೊಸೈಟಿ ಏನಿದೆ ಅದನ್ನು ಇಲ್ಲಿ ಪ್ರಾರಂಭ ಮಾಡಬೇಕು. ಮತ್ತು ಕನಿಷ್ಠ ವೇತನ 31,000 ಕೊಡಬೇಕು. ಮತ್ತು ವಾರಕ್ಕೊಂದು ರಜೆ ಇಲ್ಲ ನಮಗೆ. ಇವತ್ತು ನಮ್ಮ ಮನೆಯಲ್ಲಿ ಯಾರು ಸತ್ರು ಕೂಡ ನಮ್ಮ ನೌಕರರು ಬದಲಿ ಕೆಲಸಕ್ಕಾಗಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಾರ್ಮಿಕರ ಆದೇಶ ಇದ್ದರೂ ಕೂಡ ಇವತ್ತು ಇಲ್ಲಿಯ ಸ್ಥಳೀಯ ಅಧಿಕಾರಿಗಳು ಅದನ್ನು ಗಾಳಿಗೆ ತೋರಿ ಇವತ್ತು ನಮ್ಮನ್ನು ಇವತ್ತು ಭಾಳ ಬೇರೆ ಹಾಳನ್ನು ಇವತ್ತು ಹಚ್ಚಲೇಬೇಕಂತಕ್ಕಂಥ ಆದೇಶ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮಗೆ ವಾರಕ್ಕೊಂದು ರಜೆ ಕೊಡಬೇಕು, ಆ ಕನಿಷ್ಠ ವೇತನ 31,000 ರೂಪಾಯಿ ಕೊಡೋಕು, ಬೀದರ್ ಸೊಸೈಟಿ ಮಾದರಿ ಆಗುವವರೆಗೆ ಕೂಡ ನಮ್ಮ ಧರಣಿ ಸತ್ಯಾಗ್ರಹ ಕೈ ಬಿಡಲ್ಲ ಅಂತೇಳಿ ಈ ಮಾಧ್ಯಮದ ಮೂಲಕ ಹೇಳಕ್ ಬಯಸ್ತೇನೆ. ನಾವು ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಕರ್ನಾಟಕ ವಸತಿ ಶಿಕ್ಷಣ ಸಂಘದಲ್ಲಿ ನಾವು ಇವತ್ತು 17 ದಿನ ಆಯಿತು.
ಸರ್, ಎಷ್ಟು ದಿನ ಆಯ್ತು ರೀ ಪ್ರತಿಭಟನೆ ಮಾಡಕತ್ತ?
ನಾವು ಅಡಿಗೆಯವರಾಗಿ, ಅಡಿಗೆ ಸಹಾಯಕರಾಗಿ, ಕಾವಲುಗಾರರಾಗಿ, ಸ್ವಚ್ಛತಾ ಸಿಬ್ಬಂದಿ ಮತ್ತು ಡಿ ಗ್ರೂಪ್ ನೌಕರರಾಗಿ ಸುಮಾರು 15-20 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ಸರ್ಕಾರ ನಮ್ಗೆ ಯಾವುದೇ ರೀತಿ ಭದ್ರತೆ ಇಲ್ಲ.
ಈ ಸದ್ಯ ಐತಲ್ರಿ, ಅಡಿಗೆ ಕೆಲಸಗಳಲ್ಲಿ ಐತಲ್ಲ ಸ್ಥಗಿತಗೊಳಿಸಿ ಏನು ಪ್ರತಿಭಟನೆ ಮಾಡಾಕತ್ತಿರಲ್ಲ, ಅದಕ್ಕೆ ಏನ ಪರ್ಯಾಯ ವ್ಯವಸ್ಥೆ ನೀವು ಮಾಡಿಕೊಟ್ಟಿರೋ, ಅವರೇ ಮಾಡ್ಕೊಂಡಾರೋ, ಏನೇ ಆಗೈತಿ ವ್ಯವಸ್ಥೆ ಏನದು?
ಇನ್ನೂ ಬಂದ್ ಮಾಡಿಲ್ಲ ನಾವು.
ಹಾಂ
ಇವತ್ತು ನಾವು ಬರೇ ಅನ್ನ ಸಾರಲ್ಲಿ ಅಡಿಗೆ ಬಂದ್ ಮಾಡಿಲ್ಲ.
ಹಾಂ
ವಿದ್ಯಾರ್ಥಿಗಳ ಜೊತೆ ನಾವು ಹೇಳಿ ಇವತ್ತು ಅನ್ನ ಸಾರು ಮಾಡಿ ಬಂದಿದ್ದೇವೆ. ಒಂದ್ ವೇಳೆ ಜಿಲ್ಲಾಡಳಿತಕ್ಕೆ ನಾವು ಸ್ಪಂದನೆ ಮಾಡಿದ್ರೆ ಪೂರಾ ಬಂದ್ ಮಾಡಿ ನಾವು ರೋಡ್ಗೆ ಇಳ್ತೀವಿ ಅಂತೇಳಿ ಈ ಮಾಧ್ಯಮದ ಮೂಲಕ ಅಧಿಕಾರಿಗಳ ಎಚ್ಚರಿಕೆ ಕೊಡ್ತೀವಿ.
ಹೆಸರು ಹೇಳ್ರಿ ಸರ್.
ಹುಲಗಪ್ಪ ಚಲವಾದಿ, ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘದ ಜಿಲ್ಲಾಧ್ಯಕ್ಷ.
ಸಿಂದಗೇರಿ ಸರ್, ನಾವು ಜನವರಿ 20ರಿಂದ ನಮ್ಮ ಸ್ಟ್ರೈಕ್ ನಡ್ದಾರ ಸರ್. ಹಗಲು ರಾತ್ರಿ ಕೂಡೇ ನಡ್ದಾರ ಸರ್. ಅಲ್ಲಿ ಡ್ಯೂಟಿ ಮಾಡ್ತೀವಿ ರೀ ಹಾಸ್ಟೆಲಾಗ. ಅಡಿಗೆ ನಮ್ಮ ಮಕ್ಕಳಿಗೆಲ್ಲ ಊಟ ಬಡಿಸಿ ಎಲ್ಲ ಹಾಕಿಸಿ ರಾತ್ರಿ ಡ್ಯೂಟಿ ಮಾಡ್ಕಿಸಿ ಇಲ್ಲಿ ಬಂದು ನಾವು ಮತ್ತೆ ನಮ್ಮ ಡ್ಯೂಟಿ ಜಾಯ್ನ್ ಇಲ್ಲಿ ಸ್ಟ್ರೈಕಿಗೆ ಜಾಯ್ನ್ ಆಗ್ತೀವಿ ಸರ್. ಯಥಾ ಇದು 17 ದಿನ ಆಯ್ತು ಇವತ್ತಿಗೆ ನಡ್ದ್ಕೇಸಿ ಸ್ಟ್ರೈಕ್.
ಇನ್ನವರೆಗೆ ನಮ್ದು ಯಾವುದು ಸರ್ಗಳು ಯಾರು ಬಂದು ಒಬ್ರು ಸಾಹೇಬರು ಭೇಟಿಯಾಗಿಲ್ಲ, ನಮ್ಮ ಮೇಲಾಧಿಕಾರಿ ಯಾರು ಬಂದ್ ಕೇಸಿ ನಮ್ದು ಇನ್ನವರೆಗೆ ಭೇಟಿಯಾಗಿಲ್ಲ. ನಾವ್ ಏನ್ ಕೇಳಾಕತ್ತೀವಿ ಸರ, ನಮ್ ತಿಂಗಳಿಗೆ ಸರಿಯಾಗಿ ಪೇಮೆಂಟ್ ಹಾಕ್ರಿ. ನಾವ್ ದುಡ್ದಿದ್ ನಮ್ಗ ತಿಂಗಳಿಗೊಮ್ಮೆ ಕರೆಕ್ಟ್ ನೀವು ಪಗಾರ ಕೊಟ್ರೆ ನಮ್ದು ಜೀವನ ನಡಿತೈತಿ. ಈ ಕಡೆ ನಮ್ದು ಹಾಸ್ಟೆಲ್ಯಾಗ ಯಾವ್ದು ನಾವ್ ಎಲ್ಲಿ ಸಾಹೇಬ್ರ ಹತ್ರ ಹೋಗಿ ಭೇಟಿ ಆಗಂಗಿಲ್ಲ, ಯಾರಿಗೂ ನಾವು ಭೇಟಿ ಆಗಂಗಿಲ್ಲ. ನಮ್ ಪಾಡಿಗೆ ನಾವ್ ಇರ್ತೀವಿ, ನಿಮ್ ಪಾಡಿಗೆ ನೀವ್ ಇರ್ತೀರಿ. ನಮ್ಗ ವಾರದಾಗ ರಜಾ ಕೊಡ್ರಿ. ಆಮೇಲೆ ನಮ್ಗ ತಿಂಗಳಿಗೆ 31,000 ರೂಪಾಯಿ ನೇರ ನಮ್ಮ ಅಕೌಂಟಿಗೆ ಜಮಾ ಮಾಡ್ರಿ. ನಮ್ಗೆ ಯಾವ್ದೋ ರೀತಿಯಿಂದ ನಮ್ಗ ಹೋಗಿ ಆಫೀಸ್ಗೆ ಹೋಗಿ ನಮ್ಗೆ ಹೋಗಿ ನಿಂದ್ರಸಂಗ್ ಮಾಡ್ಬ್ಯಾಡ್ರಿ ಅಂತಂದ್ ನಾವು ಸಾಹೇಬ್ರ ಬಲ್ಲಿ ಎಷ್ಟು ಮನಿ ಕೇಳಾಕತ್ತೀವಿ. ಸಾಹೇಬ್ರ ಅದಕ್ಕೆ ಯಾವ್ದಕ್ಕೂ ಇದು ಮಾಡಂಗಿಲ್ಲ. ಆಯ್ತ್ರಮ್ಮ ಹಾಕ್ತಿವಿ ಅಂತಾರ. ನಮ್ಗೆ ಒಟ್ಟು ನೋಡ್ರಿ ಏಜೆನ್ಸಿ ತೆಗಿಬೇಕ್ರಿ ಸರ್. ಏಜೆನ್ಸಿ ಬ್ಯಾಡ್ರಿ ನಮ್ಗೆ, ಎಷ್ಟೇ ಕೊಡ್ಲಕ್ಕ ನಮ್ಮ ಅಕೌಂಟಿಗೆ ರೊಕ್ಕ ಹಾಕ್ಬೇಕು ಅವ್ರು. ನಮ್ಮ ಪೇಮೆಂಟ್ ಎಷ್ಟು ಪೂರಾ ಬರ್ತೈತಿ ನಮ್ದು. EF ಬೇಡ, PF ಬೇಡ, ESI ಬೇಡ, ಏನೂ ಬೇಡ ಸರ್. ನಮ್ ಫುಲ್ ಪೇಮೆಂಟ್ ಹಾಕ್ಬೇಕು ಅವ್ರು ನಮ್ ಕೈ.
ಈಗ ಪೇಮೆಂಟ್ ಎಷ್ಟು ತಿಂಗಳು ಬಾಕಿ ಇದೆ ರೀ?
ಈಗ 6 ತಿಂಗಳ ಪೇಮೆಂಟ್ ಅದು.
ಆಯ್ತು, ಬಾಕಿ ಈ ಸದ ನೀವು ಪೇಮೆಂಟ್ 6 ತಿಂಗಳು ಪೇಮೆಂಟ್ ಬಾಕಿ ಐತಿ ಕೇಳಿದ್ರೆ ಏನು ಹೇಳ್ತಾರೆ ಅವರು?
6 ತಿಂಗಳ ಪೇಮೆಂಟ್ ಅದು. ಪೇಮೆಂಟ್ ಬಿಲ್ ಹಾಕ್ತೀವಮ್ಮ, ಬಿಲ್ ಬರ್ಬೇಕಲ್ಲಮ್ಮ, ಮ್ಯಾಗಿಂದ ಬಂತಂದ್ ನಿಮ್ಗೆ ಹಾಕ್ತೀವಮ್ಮ, ಬಜೆಟ್ ಇಲ್ಲಮ್ಮ, ಇನ್ನ ಮ್ಯಾಗಿಂದ ಬಂತಂದ್ ನಿಮ್ಗೆ ಹಾಕ್ತೀವಿ ಅಂತಾರೆ. ನಾವ್ ಎನ್ಜಿಒದ್ರ ಫೋನ್ ಹಚ್ಚನ, ಎನ್ಜಿಒದ್ರ ಮನೀಶ್ ಪವಾರ್ ಸರ್ ಏನಂತಾರೆ, ಇಲ್ಲಮ್ಮ ನಾ ಬಿಲ್ಲೇ ಮಾಡಿ ಕಳ್ಸಿಲ್ಲ ಸಾಹೇಬ್ರು, ನಾವೇನ್ ಮಾಡೋಣ ಅಂತ ಅವ್ರ ಅಂತಾರೆ.
ಹೆಸರು ಹೇಳ್ರಿ.
ನಮ್ಮ ಹೆಸರು ಕಮಲಾಕ್ಷಿ ದೊಡ್ಡಮನಿ ಸರ್, ಸಿಂದಗಿ ಸರ್.
ಹೇಳಿ.
ರಾತ್ರಿ ಧರಣಿ ಕೂತು 17 ದಿವಸ ಆಯ್ತ್ರಿ ಸರ್. ಇವತ್ತಿಗೆ ಅಹೋರಾತ್ರಿ ಧರಣಿ ಕೂತ್ರಿ 17 ದಿವಸ ಆಯ್ತ್ರಿ ಸರ್. ನಾವು ಯಾವ ಅಧಿಕಾರಿಗಳು ಬಂದು ಒಬ್ರು ಕೇಳಿಲ್ರಿ. ಈ ಕೂತಿರಿಲ್ಲ, ಯಾಕೆ ಕೂತಿರಿ, ಏನಾಯ್ತು? ಒಬ್ರ ಅಧಿಕಾರಿಗಳು ಇಲ್ಲೇ ಹಾಯ್ದು ಹೋಗ್ತಾರ್ರಿ. ಎಲ್ಲಾ ಅಧಿಕಾರಿಗಳು ಒಬ್ರು ಬಂದು ಕೇಳಿಲ್ರಿ ನಮ್ಗೆ. ನಾವ್ ಏನ್ ಕೇಳ್ತೀರಿ ಸರ್? ಕನಿಷ್ಠ ವೇತನ ಕೊಡ್ರಿ, ವಾರಕ್ಕೊಂದ್ ರಜೆ ಕೊಡ್ರಿ ಅಂತ ಕೇಳ್ತೀವಿ. ಅದು ಅಲ್ದೆ ಇಲ್ಲಿ ಹಾಸ್ಟೆಲ್ ಒಳಗ 100-200 ಜನಕ್ಕೆ ರೊಟ್ಟಿ ಮಾಡ್ತಾರ್ರಿ ಸರ್. ಅದ್ರಾಗ ಏನ ಬೇರೆ ಕಡೆ ಮುದ್ದೆ ಅದು ಮಾಡ್ತಾರೆ. ನಮ್ಮಲ್ಲಿ ಹಳ್ಳಿ ಜನ ರೀ ರೊಟ್ಟಿ 200-300 ರೊಟ್ಟಿ ಮಾಡ್ತಾರೆ ಸರ್.
ಬರ್ರಿ, ಏನಿದ್ರು ಬರ್ರಿ ಬಂದು.
ಎಷ್ಟು ಹೆಣ್ಮಕ್ಳು ತ್ರಾಸ ಆಗ್ತದಂದ್ರಿ ಅದನ್ನ ಅರ್ಥ ಮಾಡ್ಕೋಬೇಕಲ್ರಿ ಅಧಿಕಾರಿಗಳು. ಅದ್ರ ತೆಗ್ದು 6 ತಿಂಗ್ಳು ಐತ್ರಿ ಸರ್ ಈಗ ಪೇಮೆಂಟ್ ಆಗಿಲ್ರಿ ನಮ್ಗೆ. ಮತ್ತೆ ಜೀವನ ಹೆಂಗ್ ಮಾಡೋದ್ರಿ ಸರ್? ಮನಿ ಬಾಡಿಗೆ, ಮಕ್ಳು ಸ್ಕೂಲ್ ಖರ್ಚು ಯಾವುದು ಇಲ್ರಿ ಸರ್ ನಮ್ಗೆ. ಅದಕ್ಕೆ ದಯವಿಟ್ಟು ನಾವು ಅಧಿಕಾರಿಗಳಿಗೆ, ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡು ಕೇಳ್ಕೊತೀವಿ, ನಮ್ಗೆ ಏನ್ ನಮ್ಗೆ ಏಜೆನ್ಸಿ ಬ್ಯಾಡ್ರಿ, ಏಜೆನ್ಸಿ ತೆಗೆದು ನಮ್ಗೆ ನೇರವಾದ ನಮ್ಮ ಅಕೌಂಟ್ ಹಾಕ್ಬೇಕ್ರಿ.
ಇಲ್ಲ, 6 ತಿಂಗಳು ಪೇಮೆಂಟ್ ಅವ್ರು ಕೇಳಿದ್ರೆ ಏನು ಹೇಳ್ತಾರೆ? 6 ತಿಂಗಳು ಪೇಮೆಂಟ್ ಬಾಕಿ ಪೇಮೆಂಟ್ ಐತಲ್ಲ, ಪೇಡ್ ಮಾಡ್ರಿ ಅಂತ ಏನು ಹೇಳ್ತಾರೆ ಅವರು ಕೇಳಿದ್ರೆ?
ಏನೈತಿ?
6 ತಿಂಗಳು ಪೇಮೆಂಟ್ ಬಾಕಿ ಐತಲ್ಲ ಈಗ, 6 ತಿಂಗಳು ಪೇಮೆಂಟ್ ಇದ್ದಿದ್ರೆ ನಮಗೆ ಪೇಮೆಂಟ್ ಕೊಡ್ರಿ ಅಂತ ನೀವು ಕೇಳಿದಾಗ ಏನಂತ ಹೇಳ್ತಾರೆ ಅವರು?
ಹಾ ರೀ ಸರ್. ಅವ್ರ ಇನ್ನ ಸರ್ಕಾರದಿಂದ ಬಿಲ್ ಬಂದಿಲ್ಲ ಅಂತಾರಿ ಸರ್.
ಯಾವ್ದು
ಹಾ ರೀ, ಸರ್ಕಾರದಿಂದ ನಮ್ಗ್ ಬಿಲ್ ಬಂದಿಲ್ಲಮ್ಮ, ನಿಮ್ಗೆಲ್ಲಿ ಹಾಕುನು ಅಂತಾರ. ನಾವ್ ಯಾರು ಕೇಳೋಣ್ರಿ ಸರ್? ಅವ್ರು ಕೇಳಿದ್ರೆ ಹಿಂಗೆ ಹೇಳ್ತಾರ.
ಅಂದ್ರೆ ನಿಮಗೆ ಐತಲ್ಲ ತಿಂಗಳ ಇದೇ ಸಮಸ್ಯೆ ಐತು ಅವ್ರು ಏನ ಇದು ಮೊದಲಿಂದ 3 ತಿಂಗಳು 6 ತಿಂಗಳು ಬಿಟ್ಟು ಬಿಟ್ಟು ಪೇಮೆಂಟ್ ಹಾಕ್ತಾರೆ ನಿಮಗೆ.
ಮೊದಲು ಇನ್ನ 2 ತಿಂಗಳ 3 ತಿಂಗಳು ಹಾಕ್ತಿದ್ರಿ ಸರ್. ಇವಾಗ ಮಾತ್ರ ಈ 5ನೇ ತಿಂಗಳು ರನ್ನಿಂಗ್ ರೀ, ಇದು 6ನೇ ತಿಂಗಳು ರನ್ನಿಂಗ್ ರೀ ಸರ್. ಇದು ಸೆಪ್ಟೆಂಬರ್ ಇಂದ ಪೇಮೆಂಟ್ ನಿಂತವ್ರಿ, ಇನ್ನೂವರೆಗೆ ಪೇಮೆಂಟ್ ಇಲ್ಲ.
ಹ್ಞೂ.
ಕೇಳೋಣ ಇನ್ನ ಮ್ಯಾಲಿಂದಾನೇ ಬಂದಿಲ್ಲ ಅಂತಾರ. ಮತ್ತೆ ಏನೋ ಅಂತಾರಲ್ಲ, ಗಂಡ ಹೆಂಡ್ರ ನಡು ಕೂಸು ಬಡು ಆದಂಗ ನಮ್ದು ಇದು ಹಂಗಾಗ್ಯದ್ರಿ. ಅದಕ್ಕೆ ದಯವಿಟ್ಟು ನಮ್ಮ ಅಕೌಂಟಿಗೆ ನಮಗ್ ಹಾಕುವಂಗ್ ಮಾಡ್ರಿ. ಏಜೆನ್ಸಿ ಯಾಕ್ರಿ ಸರ್? ಏಜೆನ್ಸಿಗೆ ಹಾಕೋದೇ ನಮ್ಗೆ ನೇರವಾದ ಅಕೌಂಟ್ ಹಾಕಿರಿ ಏನೋ ನಮ್ಗೆ ಕನಿಷ್ಠ ವೇತನರ ನೀಡ್ದಂಗ ಆಗುತ್ತೆ. ಆ ಏಜೆನ್ಸಿಗೆ ಅರ್ಧ ಕೊಟ್ಟು ನಮಗ್ ಅರ್ಧ ಕೊಡೋದ್ರಲ್ಲಿ ಏನೈತ್ರಿ ಸರ್ಕಾರ? ಯಾಕೆ ಈ ತರ ಮಾಡ್ತಾರೆ? ದಯವಿಟ್ಟು ಹೆಣ್ಮಕ್ಳ ಕಷ್ಟನ ಅರ್ಥ ಮಾಡ್ಕೊಂಡು ನಮ್ದ ಏಜೆನ್ಸಿನ ತೆಗೆದು ನೇರವಾಗಿ ಅಕೌಂಟ್ಗೆ ಹಾಕುವಂಗ್ ಮಾಡಿ.
ಹೆಸರು ಹೇಳ್ರಿ.
ಸುನಂದ ಖ್ಯಾತನಾಯಕ್.
ಹೇಳ್ರಿ.
ನಾವು ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಾರ್ಟಿಯ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಇವು ಹಾಸ್ಟೆಲ್ ನೌಕರರ ವಿವಿಧ ಬೇಡಿಕೆಗಳನ್ನು ಪೂರೈಸಬೇಕಂತ ಹೇಳಿ ಅವರು ಹೋರಾಟಕ್ಕೆ ಕೂತಿದ್ದಾರೆ. ಇವತ್ತು 10-15 ದಿವಸ ಆಯಿತು. ಯಾವ ನಮ್ಮ ರಾಜ್ಯ ಸರ್ಕಾರಗಳಾಗಲಿ, ಸಚಿವರುಗಳಾಗಲಿ, ನಮ್ಮ ಜಿಲ್ಲಾ ಆಡಳಿತದವರಾಗಲಿ, ಅವ್ರಿಗೆ ಯಾರು ಏನೂ ಕೇರೆ ಮಾಡ್ತಾ ಇಲ್ಲ. 15 ದಿವಸದಿಂದ ಪಾಪ ಅವರು ಎಷ್ಟು ನಿಯತಲಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ, ಇವತ್ತು ಹಾಸ್ಟೆಲಲ್ಲಿ ಇರುವಂಥ ಮಕ್ಕಳು ಕೂಡ ಇವತ್ತು ಉಪವಾಸ ಬೀಳಬಾರ್ದು ಮತ್ತು ನಮ್ಮ ಹೋರಾಟ ನಿಲ್ಲಬಾರ್ದು ಅಂತ ಹೇಳಿ ಹಾಸ್ಟೆಲ್ಗೂ ಹೋಗಿ ಮತ್ತೆಲ್ಲ ಅಡುಗೆ ಮಾಡಿ ಮಕ್ಕಳಿಗೆ ಊಟ ಮಾಡಿಸ್ತಾರೆ, ಮತ್ತೆ ಇಲ್ಲಿ ಬಂದು ಹೋರಾಟಕ್ಕೆ ಕೂಡ್ತಾರೆ.
ಒಳಗ್ರಿ.
ಅಷ್ಟು ನಿಯತಿಲಿಂದ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಇದರಿಂದ ಕೆಲಸ ಮಾಡ್ತಾ ಇದ್ದಾರೆ. ತಾಳ್ಮೆ ಅನ್ನೋದು ಒಂದು ಮನುಷ್ಯಾಗ ಇರ್ತದ. ಅವ್ರು ತಾಳ್ಮೆಯಿಂದ ಕೆಲಸ ಮಾಡ್ತಾ ಇದಾರೆ ಅಂತ ಕೇಸಿ ನಮ್ಮ ಸರ್ಕಾರ ಈ ಥರ ಕೇರ್ಲೆಸ್ ಮಾಡಬಾರ್ದು. ಮುಂದೆ ಅವರ ತಾಳ್ಮೆಯನ್ನು ಮಿಕ್ತು ಅಂತಂದ್ರೆ ನಾವು ರೋಡ್ ಮ್ಯಾಗ ಕೂತು ನಾವು ರೋಡ್ ಬಂದ್ ಮಾಡಿ ಹೋರಾಟ ಮಾಡ್ಲಿಕ್ಕೆ ಬೇಕಂತ ನಾವು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ. ಈಗ ಉಗ್ರವಾಗಿ ಹೋರಾಟ ಮಾಡ್ತೀವಿ ನಾವು. ಅವ್ರ ಬೇಡಿಕೆಗಳನ್ನ, ವಿವಿಧ ಬೇಡಿಕೆಗಳನ್ನ ಎಲ್ಲ ಪೂರೈಸಿದ್ರೆ ಒಳ್ಳೇದಾಯ್ತು. ಇಲ್ಲ ಅಂತಂದ್ರೆ ನಾವು ರೋಡ್ ಬಂದ್ ಮಾಡಿ ಪ್ರತಿಭಟನೆ ಮಾಡುವ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೆಸರು ಹೇಳ್ರಿ.
ನಮ್ಮ ಹೆಸರು ಕೃಷ್ಣ ಚವ್ಹಾಣ್ ಅಂತ. ಕರ್ನಾಟಕ ರಾಜ್ಯ ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಾರ್ಟಿಯ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಹೇಳ್ರಿ.